ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಒಂದು ಮೀಶೋದಲ್ಲಿ ಒಂದು ಪ್ರಾಡಕ್ಟ್ ನೋಡಿದ್ದೆ, ಅದನ್ನು ತಗೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಬುಕ್ ಮಾಡಿದ್ದೆ. ಬುಕ್ ಮಾಡಿದ 10 ದಿನಕ್ಕೆ ಬಂದಿದೆ. ಇದು ಎಣ್ಣೆ ಬಾಟಲ್ ಇಡೋದಕ್ಕೆ ಮತ್ತು ಚಿಕ್ಕ ಚಿಕ್ಕ ಪುಟ್ಟ ಐಟಮ್ಗಳು ಇಡೋದಕ್ಕೆ ಎಲ್ಲನೂ ಉಪಯೋಗ ಆಗುತ್ತೆ ಅಂತ ಹೇಳಿ ಬುಕ್ ಮಾಡಿದ್ದೆ. ಬನ್ನಿ ಹೇಗಿದೆ ಅಂತ ನೋಡೋಣ. ಇವತ್ತು ಬಂದಿದೆ, ಇವಾಗ ತಾನೇ ಬಂದಿದೆ. ಹೇಗಿದೆ ಅಂತ ನೋಡೋಣ ಬನ್ನಿ. ಆಗ್ತಾಯಿತ್ತು, ಹಾಗಾಗಿ ಚಿಕ್ಕ ಪುಟ್ಟ ಐಟಮ್ ಅಂದರೆ ಕೈಗೆ ಸಿಗ್ತಾ ಇರಲಿಲ್ಲ, ಅಲ್ಲಿ ಇಲ್ಲಿ ಇಟ್ಬಿಡ್ತಾ ಇದ್ದೆ. ಬೆಳಗ್ಗೆ ಹೊತ್ತು ಬೇಗ ಟಿಫನ್ ಮಾಡಬೇಕಾದ್ರೆ ಸಿಗ್ತಾನೇ ಇರಲಿಲ್ಲ. ಹಾಗಾಗಿ ಇದನ್ನು ಬುಕ್ ಮಾಡಿದೆ. ಏನು ಏನು ಅನ್ನೋದನ್ನ ನಿಮಗೂ ತೋರಿಸ್ತೀನಿ, ಬನ್ನಿ ನೋಡೋಣ. ಏನು ಹೇಗಿರುತ್ತೆ ಏನು ಅಂತ ಗೊತ್ತಿಲ್ಲ, ರಿಟರ್ನ್ ಮಾಡಬೇಕೇನೋ ಗೊತ್ತಿಲ್ಲ. ನೋಡೋಣ ಹೇಗಿದೆ ಏನು ಅಂತ ನೋಡಿ ಆಮೇಲೆ ಡಿಸೈಡ್ ಮಾಡೋಣ. ಸೆಟ್ಟಿಂಗ್ ಮಾಡ್ಕೋಬೇಕು, ಯಾವ ಥರ ಸೆಟ್ಟಿಂಗ್ ಮಾಡ್ಕೊಳ್ಳೋದು ಗೊತ್ತಿಲ್ಲ, ನೋಡ್ಕೊಂಡು ಮಾಡ್ಕೋಬೇಕು ನಾವೇ. ಎರಡು ಬಾಕ್ಸ್ ಥರ ಕೊಟ್ಟಿದ್ದಾರೆ. ಈ ಥರ ಕೊಟ್ಟಿದ್ದಾರೆ. ಈ ಥರ 4 ಪೀಸ್ ಕೊಟ್ಟಿದ್ದಾರೆ. ಈ 4 ಪೀಸ್ನ ಹೇಗೆ ನಾವು ಜೋಡಿಸೋದು, ಹೇಗೆ ನಾವು ಅದನ್ನು ಕರೆಕ್ಟ್ ವೇನಲ್ಲಿ ಜೋಡಿಸೋದು ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ.
ಇದು ಫಸ್ಟು ನಾನು ಸ್ಟಾರ್ಟಿಂಗು ಸರಿಯಾಗಿ ಹೆಂಗೆ ಏನು ಅಂತ ಗೊತ್ತಾಗಲಿಲ್ಲ. ತಿರ್ಗಾ ಒಂದು ಸಲ ಚೆಕ್ ಮಾಡಿ ಆ ಕಡೆ ಈ ಕಡೆ ಎಲ್ಲ ತಿರುಗಿಸಿ ನೋಡಿದೆ. ಆವಾಗ ಸ್ವಲ್ಪ ಐಡಿಯಾ ಬಂತು. ಹಾಗಾಗಿ ತಿರ್ಗಾ ಅದೇ ಥರ ಮಾಡೋಣ ಅಂತ ಹೇಳಿ ಮಾಡಿದೆ. ತಿರ್ಗಾ ಅದು ಸ್ವಲ್ಪ ಉಲ್ಟಾ ಪಲ್ಟಾ ಆಗ್ತಾಯಿತ್ತು. ನಾನು ಸ್ಟಾರ್ಟಿಂಗೇ ಕರೆಕ್ಟಾಗಿ ಇಟ್ಕೊಳ್ತಾ ಇರಲಿಲ್ಲ ಅದನ್ನು. ಆ ಕಡೆ ಈ ಕಡೆ ಆಗ್ತಾಯಿದೆ, ಈ ಕಡೆದು ಆ ಕಡೆ ಆಗ್ತಾಯಿದೆ, ಅದಕ್ಕೋಸ್ಕರ ಉಲ್ಟಾ ಪಲ್ಟಾ ಆಗ್ತಾಯಿತ್ತು. ಮತ್ತು ತಿರ್ಗಾ ಎಲ್ಲ ಸರಿಯಾಗಿ ಮಾಡಿದೆ. ಆ ನಂತರ ತಿರ್ಗಾ ಸಂಜೆ ಅಲ್ಲ ಸಾರಿ ನೈಟ್ಗೆ ಸಾಂಬಾರು ಮಾಡೋಣ ಅಂತ ಹೇಳಿ ಸೊಪ್ಪು ಬಂದಿತ್ತು. ಸೊಪ್ಪು ತೊಗೊಂಡೆ. ಸೊಪ್ಪು ತುಂಬ ಅಂದರೆ ತುಂಬ ಮಣ್ಣಿತ್ತು. ಹಾಗಾಗಿ ಒಂದು ನ್ಯೂಸ್ ಪೇಪರ್ ಹಾಕ್ಕೊಂಡೆ, ಬಿಡಿಸ್ಕೊಂಡೆ. ಬರೀ ಪಾಲಕ್ಕೇ ಇತ್ತು, ಅದರಲ್ಲೇ ಮೊಸಪ್ಪು ಸಾರು ಮಾಡೋಣ ಅಂತ ಹೇಳಿ ಬರೀ ಪಾಲಕಲ್ಲೇ ಸಹ ಮೊಸಪ್ಪು ಸಾರು ಸಹ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಬರೀ ಮೊಸಪ್ಪು ಸಾರಲ್ಲೇ ಸಾರಿ ಬರೀ ಪಾಲಕಲ್ಲೇ ಮಾಡೋಣ ಅಂತ ಅಂದ್ಕೊಂಡು ಸೊಪ್ಪೆಲ್ಲ ಸಹ ಬಿಡಿಸ್ಕೊಂಡು, ಹಾಗೆ ಬೇಕಾಗಿರೋ ಅಂಥ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಟೊಮೊಟೊ ಎಲ್ಲನೂ ಸಹ ರೆಡಿ ಮಾಡಿ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಒಂದು ಕಾಲು ಕಪ್ ಆಗಷ್ಟು ಮತ್ತು ಕಾಲು ಕಪ್ ಆಗಷ್ಟು ಹೆಸ್ರು ಕಾಳು ಮತ್ತು ಬೇಳೆ ಹಾಕ್ತೀನಿ. ಹೆಸ್ರು ಕಾಳು ಹಾಕೋದ್ರಿಂದ ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಹಾಗಾಗಿ ಹೆಸ್ರು ಕಾಳನ್ನು ಸಹ ಹಾಕ್ತೀನಿ.
ಆನಂತರ ಸೊಪ್ಪೆಲ್ಲನೂ ಸಹ ಒಂದು 3-4 ಸಲನೇ ತೊಳಿಬೇಕಾಯಿತು. ಯಾಕಂದರೆ ತುಂಬ ಅಂದರೆ ತುಂಬ ಮಣ್ಣಿತ್ತು. ನೀವೇ ನೋಡಿದ್ರಲ್ಲ ಎಷ್ಟು ಮಣ್ಣಿತ್ತು ಅಂತ. ತುಂಬ ಮಣ್ಣಿತ್ತು. ತೊಳಿತಾ ಇದ್ದಷ್ಟು ಇನ್ನೂ ಮಣ್ಣು ಬರ್ತಾನೇ ಇತ್ತು. ಹಾಗಾಗಿ ಒಂದು 3-4 ಸಲ ಸೊಪ್ಪನ್ನೆಲ್ಲನೂ ತೊಳ್ಕೊಂಡು ಅದನ್ನೆಲ್ಲನೂ ಕುಕ್ಕರ್ಗೆ ಹಾಕಿ ಒಂದು ವಿಜಿಲು ಬಂದರೆ ಸಾಕದು. ಒಂದು ವಿಜಿಲ್ ಆದಮೇಲೆ ಅಂತ ಒಲೆ ಮೇಲೆ ಇಟ್ಟೆ. ಒಲೆ ಮೇಲೆ ಇಟ್ಟು ಆನಂತರ ನೆಂಚ್ಕೊಳ್ಳೋಕ್ಕೆ, ಬರೀ ಮೊಸಪ್ಪು ಸಾರಲ್ಲಿ ಮಕ್ಕಳು ತಿನ್ನಲ್ಲ ಅಂತ ಹೇಳಿ ನೆಂಚ್ಕೊಳ್ಳೋಕ್ಕೆ ನಮ್ಮ ತಂಗಿ ಬಾಳೆಕಾಯಿ ಇದು ಫ್ರೈ ಮಾಡು ಅಂತ ಹೇಳಿದ್ಲು. ಹಾಗಾಗಿ ಹಂಗೆ ಬಾಳೆಕಾಯಿ ಸಹ ಇತ್ತು ಮನೇಲೇ, ಹಾಗೆ ಸಹ ಮಾಡೋಣ ಅಂತ ಹೇಳಿ ಬಾಳೆಕಾಯಿನೆಲ್ಲನೂ ಸಹ ಸಿಪ್ಪೆ ಬಿಡಿಸ್ಕೊಂಡು ಆ ನಂತರ ಸ್ವಲ್ಪ ಶೇಪಾಗಿ ಕಟ್ ಮಾಡಿಕೊಂಡು ಆ ನಂತರ ಅದನ್ನು ಮ್ಯಾರಿನೇಟ್ ಮಾಡೋದಕ್ಕೆ 1 ಸ್ಪೂನು ಉಪ್ಪು ಹಾಕ್ಕೊಂಡೆ, 2 ಸ್ಪೂನು ಕಡಲೆ ಹಿಟ್ಟು, 3 ಸ್ಪೂನು ಕಾರ್ನ್ಫ್ಲೋರು, 1/4 ಟೀ ಸ್ಪೂನಷ್ಟು ಜೀರಿಗೆ ಪೌಡರು, 1 ಸ್ಪೂನಷ್ಟು ಚಿಲ್ಲಿ ಪೌಡರು, 1/4 ಟೀ ಸ್ಪೂನಷ್ಟು ಜೀರಿಗೆ ಪೌಡರು ಸಹ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡೆ. ಅದಾದ ನಂತರ ಸ್ವಲ್ಪ ಗರಂ ಮಸಾಲಾನು, ಸ್ವಲ್ಪ ಅಂದರೆ ಒಂದು 1/4 ಟೀ ಸ್ಪೂನಷ್ಟು ಗರಂ ಮಸಾಲಾನು ಹಾಕ್ಕೊಂಡೆ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸಹ ಹಾಕ್ಕೊಳ್ತಾರೆ, ಚೆನ್ನಾಗಿರುತ್ತೆ. ನನಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದರಲ್ಲಿ ಅಷ್ಟು ಚೆನ್ನಾಗಿ ತಿನ್ನಬೇಕಾದ್ರೆ ಅನಿಸಲ್ಲ, ಹಾಗಾಗಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಲ್ಲ. ನಿಮಗೆ ಬೇಕಂದರೆ ನೀವು ಹಾಕ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲನೂ ಮ್ಯಾರಿನೇಟ್ ಎಲ್ಲನೂ ಸಹ ರೆಡಿ ಮಾಡಿಕೊಂಡು ಆ ನಂತರ ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನಿಗೆ ಸ್ವಲ್ಪ ಆಯಿಲ್ ಎಲ್ಲನೂ ಹಾಕಿ ಅದನ್ನು ಡೀಪ್ ಫ್ರೈ ಥರ ಮಾಡೋಣ ಅಂತ ಹೇಳಿ ಎಣ್ಣೆ ಹಾಕಾದ್ಮೇಲೆ ಎಣ್ಣೆ ಸ್ವಲ್ಪ ಕಾದಾದ ನಂತರ ಅದಕ್ಕೆ ನಾವು ಮ್ಯಾರಿನೇಟ್ ಮಾಡಿರೋ ಅಂಥ ಒಂದೊಂದೇ ಬಾಳೆಕಾಯಿನ ಈ ಥರ ಹೆಜ್ಜಿ ಹೆಜ್ಜಿ ಹಾಕ್ತಾಯಿದ್ದೆ. ಇದಕ್ಕೆ ನಾವು ಏನಂತಾರೆ, ಇದು ಬರುತ್ತಲ್ಲ, ಏನಪ್ಪ ವೈಟದು, ಸಾರಿ ಅದು ಹೆಸರು ಗೊತ್ತಾಗ್ತಿಲ್ಲ, ವೈಟ್ ಕಲರ್ದು ಸಣ್ಣ ಸಣ್ಣಗೆ ರವೆ ಥರ ಬರುತ್ತೆ, ಆದರೆ ರವೆ ಅಲ್ಲ ಅದು ಬೇರೆ ಅದು. ಹಾಂ ಸಾರಿ, ಗಸಗಸೆ. ಗಸಗಸೆನೂ ಹಾಕ್ಕೊಂಡ್ರು ಸಹ ತುಂಬ ಚೆನ್ನಾಗಿ ಇರುತ್ತೆ. ನಮ್ಮ ಮನೇಲಿ ಗಸಗಸೆ ಖಾಲಿಯಾಗಿತ್ತು, ಹಾಗಾಗಿ ಗಸಗಸೆ ಹಾಕ್ಕೊಂಡಿಲ್ಲ ನಾನು. ನಿಮ್ಮ ಮನೇಲಿದ್ದರೆ ನೀವು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಒಂದೊಂದೇ ಎಲ್ಲ ಆದಮೇಲೆಲ್ಲನೂ ಸಹ ಎತ್ತಿಟ್ಕೊಂಡೆ. ಅದಾದ ನಂತರ ಸಾರಿಗೆ ಇಟ್ಟಿದ್ನಲ್ಲ ಅದು ಸಹ ಎಲ್ಲ ವಿಜಿಲ್ ಬಿಟ್ಟಿತ್ತು. ನೀರು ನಾನು ಅರ್ಧ ಚೊಂಬು ಮಾತ್ರ ಹಾಕಿದ್ದೆ, ಜಾಸ್ತಿ ನೀರು ಹಾಕಬಾರ್ದು ಇದಕ್ಕೆ, ಎಲ್ಲ ವಿಜಿಲ್ ಮೇಲೇ ಬಂದ್ಬಿಡುತ್ತೆ. ಹಾಗಾಗಿ ಅರ್ಧ ಚೊಂಬು ನೀರು ಹಾಕಿದ್ನಲ್ಲ, ಆ ನೀರೆಲ್ಲನೂ ಸಹ ಒಂದು ಬೌಲ್ಗೆ ಬಗ್ಗಿಸ್ಕೊಂಡು ಅದಾದ ನಂತರ ಒಂದು ಮ್ಯಾಶರ್ ಬರುತ್ತಲ್ಲ ಅದನ್ನು ತೊಗೊಂಡು ಈ ಥರ ಎಲ್ಲನೂ ಫುಲ್ಲು ನೈಸ್ ಆಗೋವರೆಗೂ ಮ್ಯಾಶ್ ಮಾಡಬೇಕು. ಇದನ್ನು ಮಿಕ್ಸಿಗೂ ಹಾಕ್ಬೋದು, ನಾವು ಈ ಥರನೂ ಮಾಡ್ಕೊಳ್ಬೋದು. ಈ ಥರ ಮ್ಯಾಶ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿಯೂ ಇರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ಹಾಗಾಗಿ ನಾವು ಮೊಸಪ್ಪು ಸಾರು ಮಾಡಬೇಕಾದ್ರೆ ಇದೇ ರೀತಿಯೇ ಮಾಡ್ಕೊಳ್ಳೋದು. ಅದಾದ ನಂತರ ಬಾಳೆಕಾಯಿ ಫ್ರೈ ಎಲ್ಲ ಮಾಡಾಯಿತು. ಅದಾದ ನಂತರ ಒಂದು ಸಾರಿನ ತಪ್ಪಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ, ಅದಾದ ನಂತರ ಸಾಸಿವೆ, ಕರಿಬೇವು, ಈರುಳ್ಳಿ ಎಲ್ಲನೂ ಸಹ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಆನಂತರ ನಾವು ಮಸ್ತಿ ಇಟ್ಕೊಂಡಿರೋ ಅಂಥ ಸೊಪ್ಪು, ಬೇಳೆ ಎಲ್ಲನೂ ಸಹ ಎಣ್ಣೆಲಿ ಹಾಕಿ ಫ್ರೈ ಮಾಡಿ, ಅದಾದ ನಂತರ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಮಾತ್ರ ಹಾಕ್ಕೋಬೇಕು. ತುಂಬ ನೀರು ಹಾಕ್ಕೋಬಾರ್ದು. ಉಪ್ಪೂ ಅಷ್ಟೇ ತುಂಬ ಜಾಸ್ತಿ ಹಾಕ್ಕೋಬಾರ್ದು. ಸೊಪ್ಪು ಸಾರಿಗೆ ಉಪ್ಪು ಸ್ವಲ್ಪ ಕಮ್ಮಿ ಇದ್ರೇ ಚೆನ್ನಾಗಿರುತ್ತೆ. ಜಾಸ್ತಿ ಆದರೆ ತುಂಬ ತಿನ್ನೋಕ್ಕಾಗಲ್ಲ, ಮಕ್ಕೊಡ್ದಂಗಿರುತ್ತೆ. ಹಾಗಾಗಿ ಉಪ್ಪು ಮಾತ್ರ ನೋಡ್ಕೊಂಡು ಹಾಕ್ಕೊಳ್ಳಿ ನೀವು. ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಬೇಕು, ಜಾಸ್ತಿ ನೀರೂ ಹಾಕ್ಕೋಬಾರ್ದು. ಸೊಪ್ಪು ಸಾರು ಗಟ್ಟಿಗಿದ್ರೇ ಚೆನ್ನಾಗಿರುತ್ತೆ. ಅದಾದ ನಂತರ ನಾನು ಒಂದು 1/4 ಟೀ ಸ್ಪೂನಷ್ಟು ಜೀರಿಗೆ ಪೌಡರು ಸಹ ಹಾಕಿ ಮಿಕ್ಸ್ ಮಾಡಿ.
ನಾವೆಷ್ಟು ಸಿಂಪಲ್ಲಾಗಿ ಎಷ್ಟು ಕಮ್ಮಿ ಪದಾರ್ಥ ಹಾಕಿ ನಾವು ಸಾಂಬಾರು ಮಾಡ್ತೀವೋ ಅಷ್ಟೇ ಟೇಸ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಆ ನಂತರ ನಾನು ಬಿಸಿ ಅನ್ನನೂ ಸಹ ಮಾಡಿದ್ದೆ. ಬಿಸಿ ಅನ್ನಕ್ಕೆ ತುಪ್ಪ ಮತ್ತು ಸಾರು ಎಲ್ಲನೂ ಹಾಕ್ಕೊಂಡು ಟೇಸ್ಟು ಹೇಗಿದೆ ಅಂತ ನೋಡೋಣ ಬನ್ನಿ ಒಂದು ಸಲ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ನನಗಂತೂ ಇಷ್ಟ ಆಯಿತು. ನೀವು ಒಂದ್ಸಲ ಟ್ರೈ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.